ಬಂಧುಗಳೇ ನಮಸ್ಕಾರ. ಅಪ್ಕಮಿಂಗ್ ಪ್ರಾಜೆಕ್ಟು, ಸೊ ಹೊಸ ಮನೆ ನಿರ್ಮಾಣ ಮಾಡ್ತಾಯಿದ್ದೀವಿ. ಇವತ್ತು ಇನ್ನೊಂದು ವಿಡಿಯೋ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇದು ಏನು ನೋಡ್ತಾ ಇದ್ದೀರಲ್ಲ, ಇದು ಕಾಂಪೌಂಡು ಮತ್ತು ದನದ ಕೊಟ್ಟಿಗೆ ಈಗೇನು ಮಾಡ್ತಾ ಇದ್ದಾರೆ. ಸೊ ಅದರಲ್ಲಿ ಅಲ್ಲೇ ಹಳೆಯದಾದಂಥ ಇದೊಂದು ದನದ ಕೊಟ್ಟಿಗೆ ಫ್ರಂಟಲ್ಲಿ ಇದು ಮತ್ತೆ ದನದ ಕೊಟ್ಟಿಗೆ ನಿರ್ಮಾಣ. ಬಟ್ ಇದರಲ್ಲಿ ಸ್ವಲ್ಪ ಚೇಂಜಸ್ ಏನು ಅಂದರೆ, ಅವರು ಬ್ರಿಕ್ಸಲ್ಲಿ ಕಟ್ಟಿದ್ದಾರೆ, ನಾವು ಈ ಒಂದು ರೆಡಿಮೇಡ್ ಕಾಂಪೌಂಡಲ್ಲಿ ಕಟ್ಟಿದ್ದೀವಿ. ಫ್ರಂಟು ಈಗೇನು ನೋಡ್ತಾ ಇದ್ದೀರಿ, ಇದು ಡೋರ್ ಬರುತ್ತೆ, 4 ಅಡಿ ಡೋರ್ ಬರುತ್ತೆ. ಹೈಟು ನಾವು ಇದನ್ನು 6 ಅಡಿ ಹೈಟ್ ಕೊಟ್ಟಿದ್ದೀವಿ. ಸೊ ದನದ ಮೇಲೆ 6 ಅಡಿ 7 ಅಡಿ ಸಾಕಾಗತ್ತೆ. ಸೊ ಕಂಪ್ಲೀಟ್ ಇದು ನಾವು 2 ದಿನದ ಮುಗಿಸಿರುವಂಥ ಪ್ರಾಜೆಕ್ಟು, ಕೇವಲ 350 ಅಡಿ ಆಗಿರುವಂಥದ್ದು. ಸೊ ಒನ್ ಡೇ ನಾವು ಪೋಲ್ ಹಾಕಿರೋದು, ಇನ್ನೊಂದು ಡೇ ಪ್ಲೇಟ್ ಹಾಕಿರೋವಂಥದ್ದು. ಸೊ ಕಂಪ್ಲೀಟ್ ಫಿನಿಶಿಂಗ್ ವಿಡಿಯೋ ಈಗ ನೋಡ್ತಾ ಇರೋದು ನೀವು. ಸೊ ವಿಡಿಯೋ ಇನ್ನೇನು ಇಷ್ಟ ಆದರೆ ಶೇರ್ ಮಾಡಿ. ಹಾಗೆ ಈಗ ದನದ ಮನೆಯ ಮುಂಭಾಗ ನಾನು ತೋರಿಸ್ತಾ ಇದ್ದೀನಿ. ಇದು ಇನ್ನೊಂದು ಫ್ರಂಟಲ್ಲಿ ನಾವು ಫಿನಿಶಿಂಗ್ ಕೊಟ್ಟಿರುವಂಥದ್ದು. ಸೊ ಇದು ವಾಟ ಬಂದು ಮುಂದ್ಗಡೆ ಬರುತ್ತೆ. ಆ್ಯಂಡ್ ಇಷ್ಟ ಸಬ್ಸ್ಕ್ರೈಬ್ ಮಾಡ್ಬೋದು, ಕರೆ ಮಾಡ್ಬೋದು.